ಶ್ರಾವಣ ಸಂಪತ್ತು ಶನಿವಾರದ ಹಾಡು. ಗಜವದನ ಪಾದಾಂಬುಜಗಳಿಗೂ ಅಜನರಸಿಗಿ ನಮಸ್ಕರಿಸಿ ತ್ರಿಗಜವಂದಿತ ಲಕ್ಷ್ಮೀನಾರಾಯಣ ಸ್ವಾಮಿ ನಿಜ ಪತ್ನಿಯ ಕಥೆಯ ವರ್ಣಿಸುವೆ. ಅರಸನ ಸೇವೆ ಮಾಡುತ್ತೊಂದು ಪಟ್ಟಣದೊಳು ಇರ್ತಿದ್ದ ಸೋಮೇಶ ಭಟ್ಟ. ಹರ್ಷದಿಂದಲ್ಲಿ ಸೊಸೆಯರು ಗಂಡು ಮಕ್ಕಳು ಭರಿತರಾದರು ಸುಖದಿಂದ. ಆ ಮಹಾ ಕ್ಷೀರಸಾಗರದಲ್ಲಿ ಜನಿಸಿದ ಶ್ರೀ ಮಹಾಲಕ್ಷ್ಮೀ ದೇವಿಯನು ನೇಮದಿಂದುಟ್ಟು ನಿಷ್ಠೆಯಲ್ಲಿ ಸೋಮೇಶನು ತಾ ಮಹಾ ಸಂಭ್ರಮದಿ. ಚಾರು ಪರಿಮಗಳ ಅರಸಿನ ಗಂಧ ಕುಂಕುಮ ಕೇದೆ ಕುಸುಮ ಮಲ್ಲಿಗೆಯ ಮಾಧವ ನರಸಿ ಮಹಾಲಕ್ಷ್ಮಿ ಗರ್ಪಿಸಿ ಮಂಗಳಾರತಿಯ ಬೆಳಗರು. ಹೆಣ್ಣರಿಗೆ ಭಕ್ಷ್ಯ ಸಣ್ಣ ಶಾವಿಗೆ ಪರಮನ್ನ ಶಾಲನ್ನ ಶಾಕನ್ನಗಳು ಚೆನ್ನಾವಾಗಿದ್ದ ತಾಂಬೂಲವನ್ನರ್ಪಿಸಿ ಆದರದಿಂದುಡಿಯ ನೋಡು ಹರ್ಷದಿ. ಸುಂದರ ಗೌರಿ ಶುಕ್ರವಾರ ಪೂಜಿಸಿ ನಂದದಿ ಶನಿವಾರದಲ್ಲಿ ಕುಂದ ಮಂದಾರ ಮಲ್ಲಿಗೆ ಗಂಧ ಕುಂಕುಮ ಚಂದದಿಂದಾರತಿ ಬೆಳಗಿದ್ದರು. ಹಿಟ್ಟಿನ ಕಡಬು ಹಿಂಡಿ ಪಲ್ಲವನೆ ಮಾಡಿ ಅಚ್ಚಳ್ಳು ಗಾಣದೆಣ್ಣೆಯನ್ನು ನುಚ್ಚು ಮಜ್ಜಿಗೆ ಹುಳಿ ತಿಳಿಯ ಕಟಂಬಲ ಇಟ್ಟರು ನೈವೇದ್ಯವನ್ನು. ಭೋಜನಕ್ಕೆಂತ ಕುಳ್ಳಿರುವ ಕಾಲಕ್ಕೆ ಬಂದು ರಾಜನ ಸತಿಯೇ ಕುಳ್ಳಿರಲು ಸೋಜಿಗವೇ ನಿಮ್ಮ ಗೌರಿಯ ಸಂಪತ್ತು ಮೂರ್ಜಗದೊಳಗು ಕಾಣೆನೆಂದು.
ಯಾಕೆ ಅಲ್ಲಿ ಕೂತಿಯಲ್ಲ?
ಬೇಕಾದರೊಂದು ಬೇಡ ಅಲರಸನ ಸತಿ ಸಾಕು ದರಿದ್ರ ದಂಬಲಿಯು. ಹಾಕಿದರ ಹರಡಿ ಕಂಕಣದೋಳು ಸಿಕ್ಕಿತು ನಾ ಕೈಯ ಹಿಡಿಯಲಾರೆನೆಂದು. ತಟ್ಟನೆದ್ದ ಕೊಂಡಷ್ಟು ಪದಾರ್ಥವ ಸಂತುಷ್ಟರಾಗೊಂಡವರು. ಕಟ್ಟುತ್ತ ತೂಗು ಮಣಿಯಲ್ಲಿ ಕಾಲುಗಳೆಳಿಬಿಟ್ಟು ಕೂತಳು ರಾಜನರಸಿ. ಒಂದೊಂದು ಅಡಿಗೆ ನಿಂದೆವು ಮಾಡಿ ನಗುತ್ತಿರಿ ಕುಂದಿತ್ತು ಸಪ್ಪಂತು ಬಂದಿತು ಪರರಾಜರಿಂದ ಮುತ್ತಿಗೆ ದಾರಿ ಬಂಧನ ಮಾಡಬೇಕೆಂದೆನುತ. ಅರಿತು ಓಡುತ್ತಲಿದ್ದ ತ್ವರಿತ ಬಂದರಿತನ ಅನುಸರಿಸಿ ಸ್ಯಾಗ ನಡೆದವಳು. ದಿನ ತುಂಬಿದಂತೆ ಗರ್ಭಿಣಿಗಾಗ ಬಂದವು ಕ್ಷಣಕ್ಕೊಮ್ಮೆ ಟೊಂಕ ಬೇನೆಗಳು. ಪುತ್ತಳಿ ಗೊಂಬೆ ಅಂದದಿ ಜೋಡು ಮಕ್ಕಳು ಕಿತ್ತಳೆ ವನದಲ್ಲಿ ಜನಿಸಿ ಹೊಚ್ಚಿಟ್ಟಳ ಬಾಳೆ ಎಲೆ ಹಾಸಿ ಮಲಗಿಸಿ ತಟ್ಟನೆ ದಾಟಿ ನಡೆದಳು.
ಈಗ ಮಳೆಗಾಲದಾಗ ಕುಂತಿ.
ಬೇಕಾದ ಫಲಗಳ ಅನೇಕ ಪುಷ್ಪಗಳ ಜೋಕೆ ಮಾಡುತ್ತ ಮನದೋಳು. ಕೋಗಿಲೆ ಗಿಳಿ ನವಿಲು ಹಿಂಡುಗಳನ್ನು ಕಂಡು ಹಾಕುತ್ತಿದ್ದವು ಕಾಲುಗಳನ್ನು. ನಸುಕಿನೊಳಗೆ ಬಂದ ಸೋಮೇಶ ಭಟ್ಟನು ಹಸು ಮಕ್ಕಳನ್ನೇ ಕಾಣುತ್ತಲೇ ಮುಸುಕಿಟ್ಟು ತಂದು ಮುದ್ದಿಸುತ್ತ ತನ್ನಯ ಸತಿ ವಶ ಮಾಡಿ ಕೊಟ್ಟೈಯೊಳಗೆ. ಹುಟ್ಟಲಿಲ್ಲ ಹೆಣ್ಣು ಮಕ್ಕಳು ನಮಗಿನ್ನ ಕೊಟ್ಟನು ದೇವನೆಂದೆನುತ ಆರ್ತಿಯಿಂದಲೇ ಮೂಬಟ್ಟಲಾರ ಮಾಡಿ ತೊಟ್ಟಿಲೊಳಗಿಟ್ಟು ತೂಗಿದರು. ನಾಮಕರಣವ ಮಾಡುತ್ತ ಹೆಸರಿಟ್ಟರು ಸಾಯಕ್ಕ ದೇಯಕ್ಕ ಎನ್ನುತ್ತ. ಪ್ರಾಯಕ್ಕ ಬಂದ ಮಕ್ಕಳ ನೋಡು ಹುಡುಕಿದ ಸೋಮರ ಕನಂತವರವನು. ಅರಸನ ಕರೆತಂದು ಅಕ್ಕನ ಕೊಟ್ಟರಾಗಲಿ ಕರೆಸಿ ಪ್ರಧಾನಿ ತಂಗಿಯನು ಹರ್ಷದಿಂದಲೇ ಧಾರೆ ಎರೆದು ಹೆಣ್ಣು ಮಕ್ಕಳ ಕಳಿಸಿದನವರ ಮಂದಿರಕ್ಕೆ.
ಅಲ್ಲಿಂದ ಹೇಳು.
ಅಚ್ಚರಿಯಿಂದ ಹೇಳಿದಳು ಸೋಮೇಶಮ್ಮ ಮಕ್ಕಳ ಬುದ್ಧಿಯನ್ನು. ಶುಕ್ರವಾರದ ಗೌರಿಯ ಮರೆಯದೆ ಮಾಡಿ ಶ್ರೀಲಕ್ಷ್ಮಿ ಒಲಿವಳೆಂದೆನುತ. ಸಾಯಕ್ಕ ಮಾಡಲ ಸಂತಾನ ಸಂಪತ್ತಿಗೆ ಸಹಾಯವಾದಳು ಮಹಾಲಕ್ಷ್ಮಿ. ದೇಯಕ್ಕ ಮರೆತು ದೇಯಕ್ಕೆ ಗ್ರಾಸವಿಲ್ಲದೆ ರಾಯನ ಸೆರೆ ಹಾಕಿದರು. ಪಡವಿ ಪಾಲಕ ಬಂದಿಡಿದು ಕೊಂಡೊಯ್ಯಲು ಉಡುಗೆ ತೊಡುಗೆ ವಸ್ತ್ರಾಭರಣ ಅಡಗಿತು ಸಕಲ ಸಂಪತ್ತು ದೇಯಕ್ಕೆ ದೃಢವಾಯಿತಾಗ ದಾರಿದ್ರ. ಮಾತನಾಡಿದರು ಮಕ್ಕಳು ತಾಯಿನೊಡಗೂಡಿ ತೆರವಾಯಿತೆ ಬದುಕು. ಮಾತಾಪಿತೃ ಒಡಹುಟ್ಟಿದವರು ನಿನಗೆ ಮಾತನಾಡಿಸುವವರು ಯಾರಿಲ್ಲಿ? ದೂರದಲ್ಲಿರುವರೆನ್ನ ತಾಯಿ ತಂದೆಯರು, ಸಾರದಲ್ಲಿರುವಳೊಬ್ಬ ತಂಗಿ. ಸೂರಿ ಹೋಯಿತು ದೊರೆತನ ಭಾಗ್ಯ ಬಡ ಪ್ರಧಾನಿ ಹೇಗಿರುವನು? ಕಂಡು ಬರುವೆನೆಂದು ಚಿಂದಿಮೆಗೆ ಸುತ್ತಿ ತುಂಡು ಕೊರೆಯ ಹೊಯ್ದುಕೊಂಡು ಮಂಡಿಗಚ್ಚಿದ ತಾಳ ಪ್ರಣತಿ ಎಣ್ಣೆ ಏಳು ದಂಡೆಲಿ ಬಂದು ಕುಳಿತನು. ಪೌರ ನೀರ್ಯಾರೆಂದು ವಿಚಾರವ ಮಾಡಲು ನೀರಿಗೆ ಬಂದ ನಾರ್ಯರು ದೂರದಿ ಬಂದೆ ದಯಕ್ಕನ ಹಿರಿಯ ಕುಮಾರನೆಂದೇ ಕಳಿಸಿದನು. ಬಂದಿಳಿದವನು ಅಂದ ಚಂದಗಳ ಎಲ್ಲ ಕರೆತನ್ನಿ ಹಿತ್ತಲ ಬಾಗಿಲಿನಿಂದ. ಬಂದು ಹೇಳಿಕೊಂಡ ದಾರಿದ್ರ ಕಷ್ಟಗಳ ಉಂಡುಟ್ಟ ಸುಖದಿ ತಾನಿದ್ದ. ಆಲಯಕ್ಕೋಗಿ ಬರುವನೆಂದಪ್ಪಣೆ ಕೇಳಿ ಕಾಲಹರಣ ಮಾಡದಂತೆ ಕೋಲಿನೊಳಗೆ ಹಣ ತುಂಬಿ ಕೈಯಲ್ಲಿಟ್ಟುಕೊಂಡು ಆಲಸ್ಯವಿಲ್ಲ ಕಳಿಸಿದನು. ಬಾಲಕ ನಿನಗೆಂತ ಕೋಲೇಕೆನ್ನುತ್ತಲಿ ಗೋಪಾಲಕ ಸೆಳೆದುಕೊಂಡೊಯ್ಯ ನೂತನದವರಿಗೊಂದೊಸ್ತು ಯಾಕೆಂದು ಆಲೋಚಿಸುತ್ತಾ ತಾ ಬಂದ. ಮಿಡುಕುತ್ತಾ ಬಂದು ಮಾತೆಗೆರಗಿದಾಗ ಒಡನುಡಿ ವಾರ್ತೆ ಕೇಳುತ್ತಲೇ ಕೊಡುವಷ್ಟು ಕೊಟ್ಟರೆನಗೆಂದೆನುತ್ತಲೇ ನಡೆದನು ಮತ್ತೊಬ್ಬ ತನಯ. ತಾಳ ಪ್ರಣತಿ ಎಣ್ಣೆ ತಲೆಗೆ ಪೊಸುಮೋಳು ಕೋರೆಯ ಹೊದ್ದುಕೊಂಡು ಬಳಕುತ್ತ ಬಂದ ಬಾವಿಯ ಮೇಲೆ ಕುಳಿತೇಳಿ ಕಳುಹಿಸಿದನವರ ಮಂದಿರಕ್ಕೆ ಗೊತ್ತಿಲಿ ಕರೆತಂದು ಹಿತ್ತಲ ಬಾಗಿಲಲ್ಲಿ ವಾರ್ತೆಗಳನ್ನು ಕೇಳುತ್ತಾ ಅತ್ಯಂತ ಕರುಣದಿಂದಲೇ ಭಕ್ಷ್ಯ ಪಾಯಸ ಮೃಷ್ಟಾನ್ನವನ್ನುಣಿಸಿದರು.
ಹಲೋ ಆಂಟಿ, ನಮ್ಮ ಮಮ್ಮಿ ಇದು ಹೇಳತ್ತಾರಿ, ಒಂದು 5 ನಿಮಿಷ ಬಿಟ್ಟು ಹಚ್ತಾರೆ.
ನಿತ್ಯೋಪವಾಸ ಮಾಡುವರೆನ್ನ ಮನೆಯಲ್ಲಿ ಅಪ್ಪಣೆಗಳ ನೀಡೆಂದೆನುತ್ತ ಬುತ್ತಿಯೊಳಗೆ ಹಣ ಕಟ್ಟಿ ಕಳುಹಲು ಕಾಗೆ ಹಚ್ಚಿ ಕೊಂಡೊಯ್ಯಲು ಕ್ಷಣದಿ.
ಹಲೋ. ಹಾಂ.
ಏನು ಹೇಳಲಿ ನಾ ಹೋದ ಕಾರ್ಯಗಳಿಗಿಂತ ಹೀನವಾಯಿತೇ ಹೀಗೆಂದೆನುತ್ತ ನಾ ಹೋಗಿ ಬರುವನೆಂದೆನುತ್ತ ಮತ್ತೊಬ್ಬ ಕುಮಾರ ತೆರಳಿದನು. ಹರಕು ಕೋರೆಯನ್ನುಟ್ಟು ಒಡಕು ತಂಬಿಗೆ ಪಿಡಿದು ಕೆರಕು ಬುತ್ತಿಯನ್ನೇ ಕಟ್ಟಿಕೊಂಡು ಗುರುತೇಳಿ ಕೇಳುವೆ ಹಿತ್ತಿಲ ಬಾಗಿಲಿನಿಂದ ಕರೆ ತಂದಾಗ ಮಂದಿರಕ್ಕೆ. ಎರಡು ದಿನವಿಟ್ಟು ಕೊಂಡುಪಚರಿಸುತ್ತ ಬುರುಡೆಯೊಳಗೆ ಹಣವನ್ನು ಕಡುಬೇಗದಿಂದಲೇ ಕೈಯಲ್ಲಿ ತಂದು ಕೊಡಲಾಗ ನಡೆದ ತಾನೆಡೆದ ಮಾರ್ಗದಲ್ಲಿ ಸೆಳೆದು ನಾರಿಗೆ ಬಿಸಿಲೇರಿ ಬಾಯಿ ಕಂಡು ಹಿಡಿದ ಪಾವಟಿಗೆಯಲ್ಲಿಟ್ಟು ಬುಡುಬುಡು ಉರುಳಿ ಮಡುವ ಸೇರುವಲ್ಲದ ಕಂಡು ಮಿಡುಕುತ್ತ ಬಂದ ತಾ ಮಂದಿರಕ್ಕೆ.
ಏನು?
ಗತಿಹೀನರೊಳಗೆ ನಮ್ಮಂತ ನಿರ್ಭಾರ ಪೃಥ್ವಿಯೊಳಗೆ ಕಾಣೆನೆಂತ ಅತಿ ಬಾಯಿ ಬಿಡುವ ಮಾತೆಯ ಕಂಡು ಮತ್ತೊಬ್ಬ ಸುತನಾಗ ತೆರಳಿ ನಡೆದನು. ಸೊಕ್ಕಿದ ಮೈಗೆ ಛಿದ್ರ ಬಟ್ಟೆಯ ಸುತ್ತಿ ಕುಕ್ಕುತ ಶೀರು ಹೇನೆಗಳು ಚಿಕ್ಕಮ್ಮ ಪೇಳಿ ಕಳುವಿ ಕರೆತಂದು ಹಿತ್ತಲ ಬಾಗಿಲಿನಿಂದಾಗ ಏಳೆಂಟು ದಿನದಲ್ಲಿ ಬಹಳ ಪರಿಚರಿಸುತ್ತ ಬಾಳುವ ಕ್ರಮ ಕೇಳುತ್ತಲೇ ಜಾಳಿಗೆ ಹೊನ್ನು ಜಮ್ಮಾಳಿಗೆಯಲ್ಲಿ ತುಂಬಿ ಕಾಲ್ಮೇಲಿಟ್ಟಿಸು ಕಳಿಸಿದಳು. ಆದ ಮೆಟ್ಟಿ ಬರುತ್ತಿದ್ದ ಓದಿಗೆ ಬಂದಾಶಯದಿ ಹಗಲು ಕಾಣದೆ ಸಿಗಿಬಿದ್ದು ಎದೆ ಬಾಯಿ ಬಿಡುತ್ತ ಹುಡುಕುತ್ತಲೆಂದು ಎದುರಿಗೆ ಬಂದ ತಾನಿಂತ ನಾಲ್ಕು ಮಂದಿ ಸುದ್ದಿ ನಾನಾ ಪರಿ ಕೇಳಿ ವ್ಯಾಕುಲವಾಯಿತು ಮನಕ್ಕೆ.
ಇಲ್ಲ ಇಲ್ಲ.
ನಾ ಕಂಡು ಬರುವೆನೆಂಬೆನ್ನುತ್ತ ದೇಯಕ್ಕ ಆ ಕಾಲದಲ್ಲಿ ತೆರಳಿದಳು. ಉಟ್ಟ ಮಾರೆ ಸೀರೆಯನ್ನು ತೋಳಿನಲ್ಲಿ ತೊಟ್ಟಳು ಚಿಂದಿ ಕುಪ್ಪಸವ ಕಟ್ಟಿದ ಜಡೆಗೆ ನೆಚ್ಚಿ ಗಂಟನೆ ಹಾಕಿ ಬೊಟ್ಟು ಕುಂಕುಮ ತೆಡೆದಳು. ಒಂದೊಂದು ಕರಿಯ ಗಾಜಿನ ಬಳೆ ಕೈಯಲ್ಲಿ ಕಂದ ಕುಂದಿದ ಕೂಸನ್ನೆತ್ತಿ ಬಂದಳು. ನಿಮ್ಮ ದೇಯಕ್ಕೆನೆಂದು ತಲೆ ತಂಗಿಗೆ ಬಾರ್ದೆಯ ಕಳಿಸಿದನು. ಅಕ್ಕನ ಕರೆತಂದರ ಹಿತ್ತಲಿಂದಲ್ಲಿ ಶುಕ್ರವಾರದ ಶುಭ ದಿನದಿ ಮಕ್ಕಳು ಸೊಸೆಯರೊಡಗೂಡಿ ಬಂದ ದೇಯಕ್ಕನ ಚರಣ ಕೆರಗಿದು. ಅಂಗಳದಲ್ಲಿ ಅಕ್ಕ ತಂಗಿಯರಿಬ್ಬರು ಇಂದಿಗೆ ಕಲಿತೇವೆಂದೆನ್ನುತ್ತ ಮಿಂದು ಮಡಿಯನುಟ್ಟು ಬಂದೆಲ್ಲ ಪರಿವಾರ ಎಂತು ಭೋಜನಕ್ಕೆ ಕುಳಿತರು. ಹೋಳಿಗೆ ಹೊಸಬೆಣ್ಣೆ ಕಾಸಿದ ತುಪ್ಪವು ಕ್ಷೀರ ಶಾಮಿಗೆಯ ಮುಷ್ಟಾನ್ನ ಬೇಗದಿಂದುಂಡು ಹಾಕುತ್ತಲೇ ತಾಂಬೂಲ ತೂಗ ಮಂಚದಿ ಮಲಗಿದರು. ಬೆಳಗಾಗಲೆದ್ದು ಹೇಳಿದರೆ ಆ ಸೊಸೆಯರು ಕರೆದು ಸಾಯಕ್ಕ ಕೆಲಸವ ಬಿಳಿಜೋಳ ಕುಟ್ಟ ಬೀಸಿದೆ ನೀವು ಇಂದಿನ ಅಡುಗೆಯ ಕ್ರಮ ಹೇಳುವೆನು. ಹುಳಿಯ ನುಚ್ಚು ಮಾಡಿದೆ ತಿಳಿಯ ಕಟಂಬಳಿ ಎಳೆಸೊಪ್ಪು ಹಿಂಡಿ ಪಲ್ಯವನ್ನು ತರಿಸುವೆ ಗಾಣದ ಎಳ್ಳಿನ ತಿಳಿ ಎಣ್ಣೆ ಹಿಟ್ಟಿನ ಕಡುಬು ನೀವು ಎನ್ನುತ್ತಾ. ಅದು ಕೇಳಿದೆ ಅಕ್ಕೆಗೆ ಹೃದಯ ತಲ್ಲಣಿಸುತ್ತ ಎದೆಯೊಳಗೆ ಗಳಗ ನೆಟ್ಟಂತೆ ಉರಿಯೊಳಗೆ ಎಣ್ಣೆಯ ಸುರಿಸದಾಯಿತು ಸಿರಿಯ ಸಂಪತ್ತಿನಿಂದಾಕೆ ಗರಗಸದಿಂದಲೇ ಕೊರೆಯ ದುಪ್ಪು ಸಾಸಿವೆ ಹರಿಸಿದಂತಾಯಿತು ಮಾತುಗಳು.
ನೆಕ್ಸ್ಟ್ ಒಂದು ಅರ್ಧ ಬರ್ತೈತೆ. ನಿಮ್ಗೆ
ಕೆಟ್ಟು ಬಡವರು ಬರಬಾರದು ಜಗದೋಳು ಅಟ್ಟಂಬುದನ ಬಾಗಿಲಿಗೆ ಕಟ್ಟದಿ ಕಾಲ ಕಳೆಯಲಾರದಿದ್ದರೆ ಕಟ್ಟಡವಿ ಸೇರುವುದೇ ಲೇಸು. ಪರರ ಮನೆಯಲ್ಲಿ ಅಪಹಾಸ್ಯವಾಗುವುದಕ್ಕಿಂತ ವನವಾಸಗಳು ಲೇಸೆಂದೆನುತ ಮನದ ಸಂತಾಪ ಸೈರಿಸಲಾಗದೆದ್ದಳು ದನವನೆ ಕೊಟ್ಟು ಮಂದಿರಕ್ಕೆ.
ಸರ್ಸದನ್ನ ಕೊಡ್ತೇನೆ.
ಎತ್ತಿನ ಗೋದಾನಿಯ ಒಳಗೆ ಕಂದಲ ದಂಟು ಸಿಪ್ಪಿಗಳಿಗೆ ಹೊಂದಿಕೊಂಡು ಕಚ್ಚುತ್ತಿರಲು ಚಿಕ್ಕಾಡು ಕ್ರಿಮಿಗಳೆಲ್ಲ ಅತ್ತಿತ್ತಲಾಗದೆ ಮಲಗಿದಳು. ಮಧ್ಯಾಹ್ನವಾಯಿತು, ಅಡಿಗೆಯ ದಯಕ್ಕನ ಸದ್ದು ಸುಳಿಯೂ ಕಾಣಲಿಲ್ಲ. ನಿದ್ರೆಯಿಂದೆಲ್ಲೋ ಮಲಗಿದ್ದಳಾಕೆಯು ಇದರಲ್ಲಿ ಕರೆತನ್ನಿ. ಬಲ್ಲಷ್ಟು ಮನೆ ಹುಡುಕಿದವು ಅತ್ತೆ ಬಾಯಿಯರ ಸೊಲ್ಲು ಸುಳಿಯೂ ಕಾಣಲಿಲ್ಲ. ಎಲ್ಲೂ ಹುಡುಕಿದರಿಲ್ಲವೆನ್ನುತ್ತಾ ಬಂದಾಗ ಎಲ್ಲ ಸೊಸೆಯರು ಹೇಳಿದರು, ಒಳಗೆಲ್ಲ ಹುಡುಕಿ ಬಂದೆವು, ಸಂದುಗೊಂದೆಲ್ಲ ಆಕಳು ಕಟ್ಟುವಂಥ ಗೋದಾನಿಯಲ್ಲಿ ಸೆಳೆದು ದಂಟುಗಳು ಹಾಕುತ್ತಿರುವಾಗ ಗೋದಾನಿಯರಲ್ಲಿ ಸುಳಿಯು ಕಂಡಿಡಿದರಾಕ್ಷಣದಿ. ಸಿಕ್ಕಾರು ನಮ್ಮ ಅತ್ತೆಯರು ಎಂದೆಬ್ಬಿಸುತ್ತಲೇ ಹಸ್ತವಿಡಿದು ಕರೆತಂದೆವು. ಉಕ್ಕುವರು ಮೊರೆಯನ್ನು ನೋಡಿ ಮನದ ಸಿಟ್ಟೇನೆಂದು ಕೇಳಿದಳು. ಹೇಳುವುದೇನು ಕೇಳುವುದೇನು ನಿಮಗಿಂತ ಎಳ್ಳುವುದುವು ನಾನೆಂದೆನುತ ಜೋಳದನ್ನವ ಕಾಣದೆ ನಾ ಬಂದೇನು, ನಾಳೆ ಹೋಗುವೆ ನಮ್ಮ ಮನೆಗೆ. ಭಕ್ಷ್ಯ ಪಾಯಸ ಮಾಡಿ ನಿನ್ನೆಯ ದಿವಸ ಇವತ್ತ ದುರ್ಭಿಕ್ಷದಡಿಗೆಯು ಭಿಕ್ಷಕ್ಕೆ ಬಂದೇನು ನಿಮ್ಮ ಮನೆಗೆ ನಾನು. ಆ ಕ್ಷಣ ಜಲವ ತುಂಬಿದಳು. ಅಕ್ಕನ ವಚನವ ಕೇಳಿ ಆಲೋಚಿಸಿ ನಕ್ಕಳು ತನ್ನ ಮನದಲ್ಲಿ. ಶುಕ್ರವಾರದ ಗೌರಿ ಮಾಡದೆ ನೀವಿಂಥ ದುಃಖಕ್ಕೆ ಗುರಿಯಾದರೆಂದಂತ ಬರುವ ಕಾಲದಲ್ಲಿ ಕರೆದು ನಮ್ಮಮ್ಮನು ಅರಲಿಲ್ಲವೇ ಗೌರಿಯನು. ಸಿರಿಯ ಸಂಪತ್ತನ್ನೇ ಕೊಡುವಂಥ ಶನಿವಾರ ಮರೆತೆ ಬಿಟ್ಟೇನೆ ಅಕ್ಕಯ್ಯ. ಲಕ್ಷ್ಮೀದೇವಿಯು ಆಲಸ್ಯ ಮಾಡಿದ್ದರಿಂದ ಈ ಕ್ಷಣಕ್ಕೆ ಬಂದು ತೊಲಗಿದಿರಿ. ಈ ಕ್ಷಣದಲ್ಲಿ ನಮ್ಮ ಮನೆಯಲ್ಲಿ ಪೂಜಿಸಿ ಸಾಕ್ಷಾತ್ ಶ್ರೀ ಗೌರಿಯನ್ನು ಎರೆದು ಪೀತಾಂಬರವ ಉಡಿಸಿ ತಂದಿಟ್ಟರೆ ಪರಿಪರಿ ವಸ್ತ್ರಾಭರಣ ವರಮಣೆಯ ಮೇಲೆ ಮಂಟಪದೊಳಗೆ ಚಟ್ಟಿಗೆ ಬರೆದಿಟ್ಟರಾಗ ಪೀಠದಲ್ಲಿ. ಮುಂದೆ ಕಟ್ಟಿಸಿದರು ಮಕರ ತೋರಣಗಳು ದುಂದುಭಿ ಬೇರಿ ಬಡಿದವು. ಮಿಂದು ಮುತ್ತೈದೆಯರ ಸಹಿತ ಬ್ರಾಹ್ಮಣರೆಲ್ಲ ಅಂದರೆ ವೇದೋಕ್ತ ಮಂತ್ರಗಳು ಹಾಡಿದರಯ್ಯ ಪಲ್ಲಕ್ಕಿ ಅದರೊಳು ನಾಲ್ಕೆಂಟು ನಂದಾದೀವಿಗೆಯು ಶ್ರೀಕಮಲ ಮಧ್ಯದಲ್ಲಿ ಸ್ಥಾಪನೆ ಮಾಡಿ ಅನೇಕ ಭಕ್ತಿಯಿಂದ ಕುಳಿತು ಅರಿಸಿನ ಪಿಡಿದು ಹಚ್ಚುತ್ತಲೇ ಶ್ರೀ ಗೌರಿಗೆ ಸರಕಾನೆ ತಿರುಮೋರೆಯನ್ನು ಎಡಕ್ಕೋಗಿ ಎರಡು ಕೈಯ ಮುಗಿದು ದೇಳಿಕೊಂಡರೆ ಬಲಕ್ಕೆ ಬಂದಳೆ ಭಾಗ್ಯಲಕ್ಷ್ಮಿ. ಮಕ್ಕಳು ಮಾಡೋ ಮಹಾ ತಪ್ಪು ಅಪರಾಧ ಹೆತ್ತ ಮಾತೆಯರೆಣಿಸುವರಿ, ಸತ್ಯವಂತಳು ಈಕೆ ನಮಗೆಲ್ಲ ಎನ್ನುತ್ತಲೇ ಭಕ್ತಿಯಿಂದ ಕರವ ಮುಗಿದರು. ಕಡಲಾಂಬು ವಾಸನದ ಮಡದಿ ಮಹಾಲಕ್ಷ್ಮಿಗೆ ಒಡೆದ ತೆಂಗಿನಕಾಯಿ ಫಲವು, ಮಡದಿಯರಿಗೆ ಅರಿಶಿನ ಗಂಧ ಕುಂಕುಮ ಕೊಡುವ ಪುಷ್ಪಗಳ ತುಂಬಿ ಬಟ್ಟ ಮುತ್ತಿನ ಹರಿವಾಣದೊಳು ನೈವೇದ್ಯ ಭಕ್ಷ್ಯ ಪಾಯಸ ಬಡಿಸಿದರು. ಸಂತುಷ್ಟಿಯಿಂದ ನೋಡುತ್ತಲೇ ದೇಯಕ್ಕೆಗೆ ಅಷ್ಟೈಶ್ವರ್ಯವ ನೀಡಿದಳು. ದುಂಡು ಮುತ್ತಿನ ಹರಿವಾಣದೊಳು ನೈವೇದ್ಯ ಮಂಡಿಗೆ ತುಪ್ಪ ಸಕ್ಕರೆಯು ಕಂಡು ಸಂತೋಷದಿಂದಾಗ ದೇಯಕ್ಕನ ಗಂಡನಿಗೆ ರಾಜ್ಯ ನೀಡಿದಳು. ಹೊಳವೆ ಚಿನ್ನದ ಹರಿವಾಣದೊಳು ಕಡುಬು ಕಟ್ಟಂಬಲಿ ಬಡಿಸಲಿ ತರಿಸಿದಳೆಣ್ಣೆ ಹಿಂಡಿಯ ಪಲ್ಲೆ ತಾಂಬೂಲ ನಲಿದಾಡಿ ನೋಡುತ್ತಲೇ. ಅಕ್ಕ ತಂಗಿಯರಾಗ ಜತೆಯಲಾರುತಿ ಎತ್ತಿ ಮುತ್ತೈದೆಯರ ಯಾರು ಹಾಡುತ್ತಲೇ ತೂಮಂಗನಿಗೆ ಮಂತ್ರಾಕ್ಷತೆಗಳ ಹಾಕಿ ಎತ್ತಿದಾರ ಆರತಿ ಇಳಿಸಿದರು. ಉಂಡರು ಸಕಲ ಜನ ಸಹಿತಾಗಿ ತಕ್ಕೊಂಡು ಕರ್ಪೂರದ ವಿಳ್ಳೆಗಳ ಉಂಡು ಸಂತೋಷದಿಂದಾಗ ಕೂತಿಹರು ಬಂದೆರಗಿದರು ಬಾಲಕರು. ಅರಸ ತಾನಾಗಿ ಬಂದ ನಮ್ಮಯ್ಯನು ಕರೆಸಿದ ನಿಮ್ಮನ್ನೆಂದೆನಿಸುತ್ತ ಹರ್ಷದಿಂದವರ ಮಾತುಗಳ ಕೇಳಿ ಆನಂದ ಭರಿತರಾದರೆ ಮನೆಯಲ್ಲಿ. ಗಡಗಡನಾಗ ಬಂದದ ತೇಜಿ ರಥಗಳು ನುಡಿದವು ಬೇರಿ ವಾದ್ಯಗಳು. ಸಡಗರದಿಂದುಡುಗೊರೆ ವಿಳ್ಳೆಯ ಕೊಟ್ಟು ನಡೆದವರು ತಮ್ಮ ಮಂದಿರಕ್ಕೆ. ಅಕ್ಕ ತಂಗಿಯರು ಅಂದಣವೇರಿಕೊಂಡು ಪಲ್ಲಕ್ಕಿಯೊಳಗೆ ಕುಳಿತುಕೊಂಡು ಆರ್ತಿಯಿಂದಲೇ ಚಾಮರ ಬೀಸುತ್ತ ತಮ್ಮ ಪಟ್ಟಣಕ್ಕೆ ನಡೆತಂದರು. ಆ ಗೋಪಾಲ ತಂದಾಗ ಕೈಯಲ್ಲಿ ಕೊಡೆ ಈ ಕೋಲು ನಿಮ್ಮದೆಂದೆನುತ ಹಾಕಿ ತೂಕಾಗಿ ಹಣದ ಬುತ್ತಿಯ ಗಂಟನ್ನು ಸ್ವೀಕರಿಸಿದನೊಬ್ಬ ಸುತನು. ಮಡುವಿನೊಳಗೆ ಮುಳುಗಿ ಏಳುತ್ತಿರುವುದು ಕಂಡು ಬುರುಡೆ ಹಣವ ಕೈಗೊಂಡು ನಡೆದ ಮಾರ್ಗದೊಳಗೆ ಹಾವಿಗೆ ಕಂಡು ಹಿಡಿದುಕೊಂಡೀಗೆ ನಡೆದರು. ದಡದನಾಗೆ ಬಂದವು ಆಗ ಮಳೆಗಳು ಸೀರೆ ತೊಯ್ಯಲಾಗಂದೆನ್ನಲು ಹರದೇವರಿಬ್ಬರು ಸೆರಗೆಯನ್ನು ಮರೆ ಮಾಡಿ ಕರೆತಂದರ ತೋಟದಲ್ಲಿ. ಒಂದು ಗಳಿಗೆ ಸ್ಥಳವ ಮಾಡಿಕೊಟ್ಟರೆ ಬಂದಿತು ಬಹಳ ಪುಣ್ಯಗಳು. ಹಾಗೆಂದ ಮಾತಿಗೆ ತಾನೊಳಗಿಂದ ಬಂದು ಇನ್ನೆಲ್ಲಿ ಸ್ಥಳವು ಹೋಗೆಂದ. ಮನ್ನಿಸಿ ಕರೆದು ಮುದ್ದಿಸಿ ಮಹಾಲಕ್ಷ್ಮೀ ದೇವಿಗೆ ಸ್ಥಳವ ಮಾಡಿಕೊಟ್ಟು ಮತ್ತೆ ನೀವೀಗ ಕೋಪಿಸಲಾರದೆ ಗೌರಿ ಭಕ್ತಿಯಿಂದಲೇ ಕರವ ಮುಗಿದರು. ಎತ್ತಲ ಗೌರಿ ಎಲ್ಲ ದ್ರೋಹ ನಮಗಿನ್ನು ಪತ್ನಿಯ ಕರೆದು ಹೇಳಿದನು. ಸತ್ಯವಂತಳು ಆಕೆ ಸಮರರಿಲ್ಲವೆನ್ನುತ್ತಲೇ ಭಕ್ತಿಯಿಂದ ಕರವ ಮುಗಿದರು. ಹಿಂದಕ್ಕೆ ಸೋಮಶಮ್ಮನ ಮನೆಯಲ್ಲಿ ನಿಂದೆ ಮಾಡಿದ ಗೌರಿಯನ್ನು ಬಂದಿತು ನಮಗೆ ವನವಾಸವೆಂದೆನ್ನುತ್ತಲೇ ಗಂಡಗ ತಿಳಿಯೇ ಹೇಳಿದಳು. ಜಾತವಾದರೂ ಪಾರಿಜಾತವನದಾಗ ಅನಾಥರನ್ನ ಮಾಡಿ ಬಂದೆ. ಪ್ರೀತಿ ಹಿಂದೆಲೆ ಸಲಹಿದವರು ಯಾರೆಂದು ಈ ತಾಯಿ ಸುತರ ಕೇಳಿದಳು. ತುಳಸಿಗೇನು ಅಂತ ಬಂದ ಸೋಮೇಶ ಭಟ್ಟನು ಗಳಿಸಿಕೊಂಡೊಯ್ದು ನಮ್ಮನ್ನು ಬೆಳೆಸಿ ಎರಡನೇ ದಾರಿಗೆ ಅರಸು ಪ್ರಧಾನಿಗೆ ಕಳಿಸಿದನಾಗ ಸಂಭ್ರಮದಿ. ಅಕ್ಕರೆಯಿಂದ ಪೀಳಿದಳು ಸೋಮೇಶಮ್ಮ ಶುಕ್ರವಾರದ ಗೌರಿಯನ್ನು. ಮಕ್ಕಳು ಸೊಸೆಯರು ಇದು ಎಲ್ಲ ಸೋಮೇಶ ಭಟ್ಟನ ಪುಣ್ಯವೆಂದರು. ಹಿಂದಾಗಲು ಆಸ ಮುಂದ್ಯಾಕೆಂದೆನ್ನುತ್ತಲೇ ತಂದು ಕೊಟ್ಟರು ಉಡುಗೊರೆಯ. ಮುಂಗೈಯ ಹಿಡಿದು ಮುಪ್ಪಿನ ತಾಯಿ ತಂದೆಯದರ ಬಂದಣವನೆ ಏರಿದರು. ಬೋರೆಂಬ ನದಿಯ ದಾಟುತ್ತಲೇ ಕಟ್ಟಿಸಿದರು ಊರ ಬಾಗಿಲಿಗೆ ತೋರಣವ. ಬೇರೆ ನಗಾರಿ ತುತ್ತೂರಿ ವಾದ್ಯಗಳಿಂದ ಸಾಲು ದೀವಿಟಿಗೆ ಸಂಭ್ರಮದಿ ಹಾಹಸುವ ನುಡಿಮುಡಿ ಒಳಕಾಲ ದಾರತಿ ಬೀಸುತ್ತ ಬಿಳಿಯ ಚಾಮರವ ಸೋಸಿನಿಂದಲೇ ಕರೆತಂದವರ ಮನೆಗೆ ಸಿಂಹಾಸನದೊಳಪೊರಿಸಿ ಮಹಾಲಕ್ಷ್ಮಿಗೆ ಅರಳು ಪೂಗಂಧ ಕುಂಕುಮವ ನಾರಿಯರು ಹರಿವಾಣದೊಳು ತಂದಿರಿಸಿ ಪರಿಪರಿಯಲ್ಲಿ ಸಂವಾಗ ಪೂಜೆ ಮಾಡಿ ಫಲಗಳನ್ನೊಪ್ಪಿಸಿ ಕೈಯ ಮುಗಿಯೇ ಬಿತ್ತಿದೆ ಬೆಳೆ ರಾಶಿ ಉಕ್ಕುವ ನವಧಾನ್ಯ ಉಕ್ಕುವಂದದಿ ಕ್ಷೀರ ರಸವು ಲೆಕ್ಕವಿಲ್ಲದೆ ಮಕ್ಕಳಿಗೋದವು ಮನೆ ತುಂಬ ಮುತ್ತೈದಿತನವೇ ನೀಡುವಳು. ತಾ ಸುರಕಾಮಧೇನು ಎಂದೆನಿಸಿ ಭೀಮೇಶ ಕೃಷ್ಣನು ಸಹಿತನಾಗಿ ಲೇಸಾಗಿದ್ದ ಸಂಪತ್ತನ್ನೆಲ್ಲ ಕೊಡುವ ವಾಸವಾದಳು ಮಹಾಲಕ್ಷ್ಮಿ. ಮಂಗಳಂ ಜಯಮನ್ನಿ ಮಂಗಳಂ ಶುಭವೆನ್ನೆ ಮಂಗಳಾಂಗನೆಯ ಮಹಾಲಕ್ಷ್ಮಿ. ಲಕ್ಷ್ಮಿಗಳು ತೆರೆದು ಕಟಾಕ್ಷದಿ ನೋಡಲ್ ಮಂಗಳಂ ಜಯವನ್ನಿ ಮಂಗಳಂ ಶುಭವನ್ನಿ ಮಂಗಳಾಂಗನೆಯ ಮಹಾಲಕ್ಷ್ಮಿ. ಕಟಾಕ್ಷದಿ ನೋಡಲು ಇಂಗೋದು ಸಕಲ ಪಾಪಗಳು. ಬರಡು ಕರೆಯಲ್ಲಿ ಬಂಜಿಗೆ ಮಕ್ಕಳಾಗಲಿ, ಕರುಡಗೆ ಕಂಗಳು ಬರಲಿ, ಬರಹರಿಯಲಿ ದಾರಿದ್ರ್ಯಗಳಿಂದ ಶ್ರೀಹರಿ ನಮ್ಮ ಹೃದಯದೊಳಗಿರಲಿ.